ಬಂಜಿತನದ ಹರಲಿ ಹೊತ್ತ ಮಕ್ಕಳ ನೆತ್ತಿ ಆಡ್ಸಾಕಂತ ಫಲವ ಕೇಳಕ ಬರ್ತಾರ ಇಲ್ಲಿ ಅಜ್ಜನ ಹತ್ತಿರ. ಬಂದ ಭಕ್ತರ ಕಷ್ಟ ಕೇಳಿ ಅಜ್ಜ ವರವ ಕೊಡ್ತಾರ.
ನಮಸ್ಕಾರ.
ಈಗ ಇವತ್ತ ನಾವ ಇದ ಅಕ್ಕುಳ ಬಾಳುಮಾಮ ಅಂದ್ರ ಅವ್ರ ಜನ್ಮ ಭೂಮಿ ರೀ ಇದು.
ಹಾ, ಜನ್ಮಭೂಮಿ.
ಹಾ, ಜನ್ಮಭೂಮಿ ಐತ್ರಿ. ಈ ಜನ್ಮಭೂಮಿ ಇದ ಅಕ್ಕುಳ ಬಾಳುಮಾಮ ಅವ್ರು ನಿಮ್ಮ ರಿಲೇಷನ್ ಒಳಗ ಬೆಳ್ಕೊಂಡ್ ಹೋಗ್ಯಾರಲ್ರಿ.
ಹೌದ್ರಿ.
ಅವ್ರದ್ ಏನ್ ಒಂದು ವಿಶೇಷ, ಏನ್ ಪವಾಡ ಅಷ್ಟೊಂದು ಇದಾಗತ್ರಿ?
ಇನ್ನ ಪೂರ್ವ ತಳದಿಂದ ಬರ್ತೀವಿ.
ಹಾ, ಬರ್ರಿ.
ಪೈಲಾ ಅವ್ರ ಮುಖ್ಯ ತಳ ಮಾಮನ ಅಜ್ಜನ ಅಜ್ಜನ ಬನ ನಿಂಬರ್ಗಿ, ಬಿಜಾಪುರ ಡಿಸ್ಟಿಕ್.
ಹಾ ಹಾ ರೀ.
ಅಲ್ಲಿದ್ ಬಿಟ್ರ ಅವ್ರು ಬಿಜಾಪುರಕ್ಕೆ ಬಂದ್ರು. ಬಿಜಾಪುರಕ್ಕೂ ಎಷ್ಟು ವರ್ಷ ತಗದ್ರ, ಅಲ್ಲಿಂದ ಬಿಟ್ರ
ಹಾ ರೀ.
ಅರಬಾವಿಗೆ ಬಂದ್ರ.
ಅರ್ಭಾವಿ ರೀ.
ಅರಬಾವಿಗೆ ಬಂದ್ ಅಲ್ಲಿ ಎಷ್ಟು ವರ್ಷ ತೆಗದ್ರ. ಬಾಳು ಮಾಮನ ಅಪ್ಪನ ಅಜ್ಜ ಅಕ್ಕೊಳಕ್ ಬಂದ್ರ.
ಇಲ್ಲಿ ಅಕ್ಕುಳ.
ಅಕ್ಕೊಳಕ್ ಬಂದ್ರ.
ಹಾ ಹಾ.
ಅವ್ರದ ಮುಖ್ಯ ಪೈಲಾ ಅವ್ರ ಅಡ್ಡೆ ಹೆಸರು ಬನ್ನಿ.
ಬನ್ನಿ ಬನ್ನಿ.
ಈಗ ಅರಬಾವಿ ಐತಿ. ಯಾಕೆ ಅರಬಾವಿ ಐತಿ ಅಂದ್ರ ಅವ್ರ ಅರಬಾವಿಯಿಂದ ಬಂದದಕ್ಕಾಗಿ ಅರಬಾವಿ ಐತಿ.
ಹಾ ಹಾ ಹಾ.
ಅರಬಾವಿ ಬಿದ್ದೈತಿ.
ಈ ಕಾಮನ್ ಆಗಿ ಎಲ್ಲಾ ಕಡೆ ನಡದವ್ರ ಊರ್ ಬಿಟ್ಟು ಬಂದವ್ರಿಗೆ ಅದ ಅಡ್ರೆಸ್.
ಅರಬಾವಿ ಐತಿ, ಈಗ ಅರಬಾವಿ ಐತಿ. ಖರೆ ಅವ್ರದ್ ಮುಖ್ಯ ತಳ ಅಂದ್ರ ಅಡ್ಡ ಹೆಸರು ಅಂದ್ರ ಅವ್ರದ ಬನ್ನಿ.
ಬನ್ನಿ.
ಅಲ್ಲಿಂದ ಇಲ್ಲಿ ಬಂದ ಜವಳ ಜವಳ ಇಲ್ಲಿ 16ನೇ ಇಸ್ವಿದಾಗ ಇಲ್ಲಿ ಬಂದ್ರ ಅವ್ರು.
1916ನೇ ಇಸ್ವಿ.
ಇಲ್ಲ, 16ನೇ ಇಸ್ವಿ ಅಂದ್ರ ಶತಮಾನದಾಗ.
ಶತಮಾನ ರೀ. ಹಾ ಹಾ ರೀ, 16ನೇ.
ಯಾರು ಬಂದ್ರು? ಮಾಮನ ಅಪ್ಪನ ಅಜ್ಜ ಬಂದಿಲ್ಲಿ.
ಹಾ ಹಾ.
ಇಲ್ಲಿ ಬಂದ್ ಇದನ್ನ ಯಾವ್ದೋ ಒಂದ್ ನಿವೇದಿಲ್ಲ ಅಂದ್ರ ಅವ್ರ್ ಭಕ್ತಿ ನೋಡಿ ಅವ್ರದ ಹಿಂದಿನವ್ರ ಮೇಲೆ ಭಕ್ತಿ ಮಾಡಿದರು. ಅದಕ್ಕಾಗಿ ಇಲ್ಲಿ 22 ಎಕರೆ 13 ಗುಂಟೆ ಜಮೀನು ಇದು ಹುಡಿಸಿರ ಅವ್ರು.
ಇಲ್ಲಿ ರೀ.
ಇದು ಈ ಜಾಗ.
ಅಕ್ಕುಳ ಗ್ರಾಮ.
ಅಕ್ಕೊಳದ್ದು. ಅಲ್ಲಿಂದ ಮುಂದ ಮಾಮನ್ ಕಿರಣ ಹಿಡ್ಕೊಂಡವ್ರು ಅಂದ್ರ ಕಾಕಾಗಳು.
ಕಾಕಾಗಳು.
ಮೂರು ಮಂದಿ. ದೊಡ್ಡ ಅಪ್ಪಣ್ಣ, ನಡುವಿನ ಮಾಯಪ್ಪ, ಸಣ್ಣ ಲಕ್ಷ್ಮಣ. ಅಪ್ಪನಗ ಮಕ್ಕಳಿದಾಗಿದ್ದು.
ಮಕ್ಕಳಿಲ್ಲ.
ಮುಂದ ಲಕ್ಷ್ಮಣ್ ಏಜ್ ಬಡ್ಡಿ.
ಹಾ ಹಾ.
ಈಗ ಬಾಳುಮಾಮನ ಬಡ್ಡಿ ಅವರು ಮೂರು ಮಂದಿ ಆಗ ಮಾಯಪ್ಪ ಮೂರು ಮಂದಿ ಮಕ್ಕಳು.
ಮೂರ್ ಮಂದಿ ರೀ.
ದೊಡ್ಡವ ಭೈರು, ನಡುವಿನವ್ ಬಾಳು, ಸಣ್ಣವ್ ಭೀಮಾ.
ಭೀಮಾ ರೀ.
ಭೀಮಾ.
ಹಾ ಹಾ. ಅಂದ್ರೆ ಇವ್ರು ಮೂರ್ ಮಂದಿ ಮಕ್ಕಳು.
ಇವ್ರು ಮೂರು ಮಂದಿ. ಭೈರುಗ್ ಅವಂಗೂ ಮಕ್ಕಳು.
ಅವ್ರಿಗೂ ಮಕ್ಕಳಿಲ್ಲ.
ಅವಂಗೂ ಮಕ್ಕಳು. ಲಕ್ಷ್ಮಣಗೆ ಐತಿ ಬಡ್ಡಿ.
ಹಾ ಹಾ ರೀ.
ಲಕ್ಷ್ಮಣದ ಮತ್ತ ಅಪ್ಪನದ ಎರಡು ಬಡ್ಡಿ ಉಳಿದು.
ಹಾ ರೀ.
ಬಾಳಮಾಮನ ಬಡ್ಡಿ ಮಾಮನ್ ತಗ ಉಳಿತು. ಮಾಮನಿಂದ ಈಗ ಅವ್ರು ಮೂರು ಮಂದಿ. ಮಾಮಾಗ ಒಂದ್ ಮಗಾಗಿ ಅದು ತೀರ್ಕೋತು.
ಓ.
ಯಾಕಂದ್ರ ತೀರ್ಕೊಂಡ್ರ ಅವ್ ಅಂದಿನ ನಾವು ಇರ್ತಿದ್ದಂದ್ರ ಮಾಮನ್ ಕೀರ್ತಿ ಬೆಳೆ ಹೋಗ್ತದೆ. ಅವ್ನ್ ಭಗವಂತ ಅದನ್ನ ಹೆಂಗ ಕಸ್ಕೊಂಡ ಅದೇನೋ ಆಯ್ತು. ಅದೇ ಬಹಳ 52ರಾಗ ಆಗೈತಿ.
52ರಾಗ.
52ರಾಗ ಆಗೈತಿ.
ಹಾ ಹಾ.
ಮುಂದ ಅವನು ಹುಟ್ಟಿದ ಸ್ಥಳ ಇದು.
ಹಾ ರೀ.
ಹಾ, ಇಲ್ಲಿ 72 ವರ್ಷ ಮಾಮ ಅವನ ಜೀವನಗಳ ಅಕ್ಕುಳದಾಗ.
ಇಲ್ಲಿ ಅಕ್ಕುಳ.
ಅಕ್ಕುಳ.
ಅಂದ್ರೆ 72 ವರ್ಷ ಇಲ್ಲೇ ಇದ್ರಿ ಅವ್ರು.
ಹಾ, ಇಲ್ಲೇ.
ಹಾ ರೀ.
ಫಕ್ತ ಕುರಿದ ನಮ್ಮ ಕುರಿ ಉದ್ಯೋಗ ಅಂದ್ರೆ ಹೆಂಗೈತಿ ಇದು, ಇವತ್ತ ಇದು ಬಿಜಾಪುರ, ನಾಳೆ ಬಾಗಲಕೋಟೆ, ಆಚೆ ನಾಳೆ ಕುರಿ ಕಾಯ್ಕೋತ ಹೊರತಿರಿ ಅಂತ.
ಹಾ ಹಾ, ಹಿಂಗ್ ಸಂಚಾರ ಮಾಡ್ಕೋತ ತಿರ್ಗಾಡ್ತಿರ್ತಾರ.
ಅಲ್ಲಿ ಮುಂದೆ ಸಣ್ಣದಿರ್ತಾ ಅವನ ರೂಪ ಬ್ಯಾರೆ ಅಂತ.
ಹಾ ರೀ.
ಅದ್ ಯಾರಿಗೂ ತಿಳಿದಿಲ್ಲ. ಮಂದಿ ಅಂದ್ರೆ ಹುಚ್ಚದ ಇವ.
ಹ್ಞೂ ರೀ.
ಹುಚ್ಚ ಹುಚ್ಚ ಅನ್ಕೋತ ಅನ್ಕೋತ ಮಾಡಿ ಲಿಪ್ಪಾನ್ಕರ ಇವ ನಮ್ಮ ಅಕ್ಕುಳದವ ಶಿರ್ಜತ ದೊಡ್ಡ ಈ ಊರಿಗೆ ಶ್ರೀಮಂತ ಮನುಷ್ಯ ಅವ.
ಶ್ರೀಮಂತ್ರಿ.
ಮಾಯಾಪಾನ ಮಾಡಿದವ ಈ ಹುಡುಗಿ ಶಾನೆ ಅವತ್ ನಮ್ಮ ಕುರಿಯಾಗ ಅಂತ ಹೇಳಿ ಅಲ್ಲಿ ಹೋಗಿ ಚಾಕ್ರಿ ಇತ್ತವ.
ಹ್ಮ್ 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 ರೀ.
ಅವ್ರ ಮನ್ಯಾಗ ಒಂದ್ ದಂಡಿನ ಆಕಳುಗಳು ಒಟ್ಟ ಮೇವು ತಿನ್ಲತ್ತಿದ್ದಾವ. ಉಪವಾಸ ಒಂದ್ 8 ದಿನ ಇದ್ದವು.
ಅಂದ್ರ ಅವ್ರ ಶೆಟ್ರ ಮನೆ ತಂದವ್ರಿ.
ಹಾ, ಶೆಟ್ರ ಅಂತಂದಾಗ ಅಂತ ಅಲ್ಲಿ ಏನ್ ಮಾಡಿದ ಇವ ನೋಡ, ಇವ್ ಯಾಕೆ ಆಕಳ ಮೇವು ತಿನ್ನಂದ ಮಾಮ ಏನ್ ಮಾಡಿದ, ಅವ್ನು ಹುಲ್ಲು ಸೂಡ್ ತಂದ.
ಹ್ಮ್ ಹ್ಮ್ ಹ್ಮ್.
ಅದ್ರ ಎಲ್ಲಾದ್ರೂ ಬಾಯಾಗ ಕುಡ್ಕೋತ ಅವ್ ಏನ್ ತಿನ್ನಾಕದ್ದು ಅಲ್ಲಿ ಅವ ತಿನ್ನಾಕದ್ದು ಅವೆಲ್ಲ ಸುರುಣ ಆಯ್ತು ಅದೆಲ್ಲ.
ಓ.
ಅಂತ ಅಲ್ಲಿ ಮುಂದೆ ಅವ ಒಂದ್ ವರ್ಷ 2 ವರ್ಷ ಅಲ್ಲಿ ಚಾಕ್ರಿ ತೆಗದವ.
ಹ್ಞೂ ರೀ.
ಚಾಕ್ರಿ ತೆಗೆದಾಗ ಏನ್ ಮಾಡಿದ ಶೇವಟಕ, ಅವ್ರ ಎತ್ರಾಗ ಅವ್ನ ಊಟಕ್ಕೆ ನೀಡ್ತರು, ಒಂದು ಒಡಕ್ ಥಾಲಿ ಒಳಗ ಅವ್ನ ಊಟ ನೀಡ್ತಿರ. ಅದ್ ಬುಡಕ್ ತೋತಿತ್ತು.
ಹ್ಮ್ ಹ್ಮ್ ರೀ.
ಹಾ ಹಾ, ತಾಟ ಮಾಡಿರ ಅವ್ನು.
ಅಂದ್ರೆ ಇವ್ರಿಗೆ ಸ್ಪೆಷಲ್ ಒಂದ್ ತಾಟ್ ಮಾಡಿ ಇಟ್ಟಿದ್ರು. ಹ್ಮ್ ಹ್ಮ್.
ಅಂದ್ರ ಅವ್ರ ದಾಂಡ ಅವ್ರ ಭಾಂಡ ಕೊಡ್ತಿಲ್ಲ ಅವ್ನು, ಒಂದ್ ಒಡಕ್ ತಾಟ್ ಕೊಟ್ರಿ ಅಂತ.
ಇಲ್ಲ ಇಲ್ಲ. ಹ್ಮ್ ರೀ.
ಒಂದು ಎಷ್ಟೋ ದಿನದಾಗ ಒಂದ್ ಚಾಕ್ರಿದಾಗ ಚಾಕ್ರಿ ಗಳದ ಶೇವಟ ಅವ್ ಮಣ್ಕೋಗ ಎಲ್ಲಿ ಕೊಡ್ತಿರ ಅವಾಗ ಎಮ್ಮಿ ಗೊಟ್ಟಿಗೆದಾಗ ಮಣ್ಕೋತಿದ್ದ ಅವ್ನು.
ಎಮ್ಮಿ ಗೊಟ್ಟಿಗೆದಾಗ ಮನ್ಕೊಳ್ಳೋದು.
ಹಾ, ಈ ಕಡೆ ಮನ್ಯಾಗ ಚಲೋ ಮನ್ಯಾಗ ಅವ್ನು ತಗೋದಿಲ್ಲ ಅವ್ರು. ಅಲ್ಲಿ ಮುಂದೆ ಏನ್ ಮಾಡಿದ, ಅವ್ನ್ ಚಾಕ್ರಿ ಮುಗಿತು, ಎಲೆ ಮುಗಿತಲ್ಲ, ಮುಗಿತು ಹೊತ್ತು ಆಯಾಗ ಏನ್ ಮಾಡಿದವ, ಆ ತಾಟಗೇನದ ಥಾಲಿ ಅನ್ನಿತ್ತ ಊಟದ ಅದಕ್ಕ ಕಡಿ ಹಾಕವ ಒಂದ್ ಮಾತ್ರ ಊಟ ಮಾಡ್ತಿದ್ದ.
ಹ್ಮ್.
ಶಿವಟ್ ಏನ್ ಮಾಡಿದ, ಒಂದ್ ಟೈಮ್ ಮುಗಿದ ಕೈಲೆ ಒಂದ್ ಕಿಟಕಿ ಮ್ಯಾಗ ಒಂದ್ ಕಿಟಕಿಯಾಗ ಅದನ್ನ ತಾಟ ಇಟ್ಟ.
ಹ್ಮ್ ರೀ.
ಅದ್ರಾಗ ಆ ಕಿಟಕಿ ತೂತ ನಿಂತ ಇತರ ತಾಳಿದ ಆ ತಾಳಿ ತೂತದಂದ ಬಸ್ತಿ ತೋರಿಸಿದವ್ರಿಗೆ ಜೈರ್ದ.
ಓ, ಅಂದ್ರೆ ಜೈನ್ ಬಸ್ತಿ ಅದ್ರೊಳಗ್ ಕಾಣ್.
ಆತರ ಅವ್ರಿಗೆ ಕಾಣ್ತವ್ರಿಗೆ ಕಾಣದ ಕಡೆ ಎಲ್ಲ ಶಿಡ್ಜಿ ಹೆಂಡತಿ ನೋಡ್ಲು ಬಸ್ತಿ ಮತ್ತ ಅವನ ಮ್ಯಾಗ ಬೆಳಕ್ ಬಿದ್ದಿತ್ತು.
ಹ್ಮ್ ಹ್ಮ್.
ಅವ ಏನ್ ಮುಣ್ಕೊಂಡಿದ್ದ ಮಾಮ ಆ ಬಸ್ತಿದಿಂದ ತಾಟ ತೂತ ಅಂತ ತೂತದಂದ ಬಸ್ತಿ ಮ್ಯಾಗ ಬಿದ್ದು ಬಸ್ತಿ ಮ್ಯಾಗಿಂದ ಮಾಮನ ಮ್ಯಾಗ ಕಿರಣ ಬಿದ್ದಿತ್ತು ರಾತ್ರಿ ಹೇಳಿದ.
ಮೈ ಮೇಲೆ ಮುಳ್ಳು ಬರ್ತಾವ್ರಿ ಹಂಗ ಚರಿತ್ರೆ.
ಹಾ, ಅಲ್ಲಿಂದ ಮುಂದೆ ಯಾವ ಬಸ್ತಿ ಅವನ ಹೆಂಡತಿ ನೋಡ್ಲು ಆ ಬಸ್ತಿ ತಾಟ ಎಲ್ಲ ಅದ. ಆಕೆ ಏನ್ ಮಾಡ್ಲು, ಆ ತಾಟ ಓದಾಕಿ ಒಳ ಕಿಟಕಿಯಾಗ ಮುಚ್ಚಿಟ್ರು.
ಮುಚ್ಚಿ.
ಒಟ್ಟದ ಮಾಮ ಕುಡ್ದಿಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ರೀ.
ಅಂದ್ರೆ ಎದ್ದು ಊಟ ತೊಗೊಂಬಂದ್ರು. ಅವ್ನ್ ಚುಳು ತಾಟ ತಂದ್ರ ಆ ದಿವಸ ನಂಗ ಇದು ಬ್ಯಾಡ ಅಂದ.
ಹಾ ರೀ.
ನನಗ್ ಯಾವ್ದು ಒಡಕ್ ತಾಟ ಐತಿ ಅದ ತಾಟ ನನಗ್ ಬೇಕಾಗಿತ್ತು.
<laughs>
ಇಲ್ಲ ಮತ್ತ ಆ ತಾಟದಾಗ ನಮ್ ದೇವ್ರ ಬಸ್ತಿ ಖಾನೈತಿ, ಮತ್ತ ಆ ಬಸ್ತಿ ಕಾರಣ ಅಂತ ನಿಂಗೆ ತಾಟ ಕುಡ್ಡ ಅನ್ಕತ್ತ.
ಹಾ ರೀ.
ಹಾ, ಕುಡ್ದಿರ್ಕ ನೀವು ಇಟ್ಕೋರಿ, ಆ ಬಸ್ತಿ ಸೇವಾ ಮಾಡ್ರಿ, ನಿಮ್ಮನ್ನ ಜೀವನದಾಗ ನಿಮ್ಮನ್ನ ಚಂದ ಇರ್ತೇನೆ ಅಂದ.
ಹಾ ರೀ.
ಅಂತ ಅವ್ರದ್ದು ಏನೋ ಮನಸ್ಸು ಬದಲಾಯಿಸ್ತಿ ಮುಂದ. ಅವ್ರು 700 ಎಕರೆ ಮಾಲಕರು, ಇಂದು ಒಂದು ಗುಂಟೆ ಜಮೀನಿಲ್ಲ ಅವ್ರ ಕಡೆ.
ಅಬ್ಬಾಬ. ಇಲ್ರಿ ಈಗ.
ಬಾಳ ವರ್ಷದ ಅಲ್ಲ ಇದ, 60-70 ವರ್ಷ ಒಳಗಿನ ಮಾತು.
ಹಾ ರೀ. ಅದ್ರಿ ಅಂದ್ರ
ಇನ್ನ ಅವ್ನ ಮೊಮ್ಮಕ್ಕಳ ಮರಿಮಕ್ಕಳು ಇರ್ತ ಬರ್ತಾರ ನಮ್ಮ ಕಡೆ ಎಲ್ಲ ಅವ್ರು. ಇದು ಮಾಮನ ಹುಟ್ಟಿದ
1958ನೇ ಹಿಡ್ಕೊಂಡ್ ಈ ಕಡೆ ರೀ.
18ನೇ ಇಸ್ವಿದಾಗ ಒಂದು 92ದಾಗ ಒಂದು ಜನ್ಮ ಆದೈತಿ.
ಹ್ಞೂ ರೀ. ಓಹೋ.
ಮತ್ತ ಅವ್ನ ಸಮಾಧಿ ಆದ 1966ರಾಗ ಒಂದ್ ಸಮಾಧಿ ಆಗೈತಿ.
ಹ್ಮ್ ಹ್ಮ್.
ಸಮಾಧಿ ಆಗ್ಬೇಕಾದ್ರೆ ಹೆಂಗಾತ, ಅವ ಶಿಡಿಜಿಗ ಕೇಳ್ದ.
ಹಾ.
ಏನ್ ಕೇಳಿದ ಅವ ಮುಂದ ಒಂದ್ ಥೋಡೆ ವರ್ಷ ಹೋಗಿಂದ, ಮಾಮ ಅನ್ನಕತ್ತ, ನಿಂದ 700 ಎಕರೆ ಅಡವಿ ಐತಿ, ನನ್ನ ಹೆಸರಿನ ಒಂದ್ 2 ಎಕರೆ ಅಡವಿ ಮಾಡ, ಅಕ್ಕುಳೂರ್ ಹೆಸರು ತೆಗಿತೇನು ಮತ್ ಪಂಢರಪುರ ಹೆಸರು ಇಡ್ತೇನು. ಅವ ಏನಂದ, ಅವನು ಹುಚ್ಚ ಕುರುಬರ ಅಡವಿ ಬೇಡ ಅಂದ್ರೆ ಹೆಂಗ್ ನಿಮ್ ಪುಕಟ್ ಅಡವಿ ಕೊಟ್ಟಾರ ಅಂತ ಕೇಳಿದ.
<laughs>
ಹೋ ನಿನ್ ನಾವು ಅಂತಂದ, ನಿಂದ 700 ಅಡವಿ ಮಾಡಿ 7 ಗುಂಟಿ ಸಿಗೋಣ ಅಂದ.
ಓಹೋ.
ಅಲ್ಲಿ ಶಾಪ ಕೊಟ್ಟ ಅವ್ನ್ ಬಿಟ್ಟ. ಇಲ್ಲಿ ಕೋಲವಾಡಿ ಅಂತ ಹೇಳಿ ಕಟ್ಸಿದ ಕುರಿ ಮೇಯಿಸ್ತಿದ್ದ ಅಲ್ಲಿ. ಅಲ್ಲಿ ದೊಡ್ಡ ಗೌಡವ ಅವಂಗ ಅನ್ನಕತ್ತ, 12 ಎಕರೆ ಡಾಗ್ ಐತಿ, 10 ಎಕರೆ ನೀ ಇಟ್ಕೋ, 2 ಎಕರೆ ನನ್ಗೆ ಕೊಡು, ಇದಕ್ಕೆ ಕಾಪ್ಸಿ ಊರ್ ತಗದ ಈ ಭಾಗದಾಗ ಪಂಡ್ರಪುರ್ನ ತಂತ್ರ ಅಂದ.
ಪಂಢರಪುರ.
ಅವ್ ಕೊಡ್ಲಿಲ್ಲ. ಹೋ ನಿನ್ನ ನಾವು ನಿನ್ನ ಮಗಳ 3 ಜನ್ಮ ನಿನ್ನ ಮಕ್ಕಳಿಲ್ಲ ಮಕ್ಕಳ ದತ್ತಕ್ ಹೋಗತ್ತಂದ. ದತ್ತಕ 13. ಈಗ ನಮಗ್ ಇಲ್ಲಿ ಬಂದು ಹುಟ್ಟಿ ತುಂಬ್ಕೊಂಡ್ರೆ ಗಂಡ ಮಗ ಆಗೈತಿ ಅವ್ರಿಗೆ.
ಹ್ಞೂ ರೀ.
ಮಕ್ಕಳೆಲ್ಲ ಇದ್ದಪ್ಪ ಅವ್ರಿಗೆ 3 ದತ್ತಕದ ಅವ್ರಲ್ಲಿ.
ಮಕ್ಕಳೆಲ್ಲ.
ಅಲ್ಲಿಂದ ಮುಂದ ಅದಮಾಪುರ್ಗ ಅವ್ರ ಕುರಿ ಇರ್ಲಾತಿದ್ದು ಹಂಗ ತಿರುಗ್ಯಾರ.
ಹಾ ಹಾ.
ಹೋದವ ಅಲ್ಲಿ ಮಂದಿ ಚಲೋ ಗಟ್ಟ ಬಿದ್ರ ಅವಾಗ. ಮತ್ ಹಿಂಗೆ ಮುಂದಂತ ಅವ್ರ ಅಲ್ಲಿ ಮಂದಿ ಅಲ್ಲಿ ಚಲೋ ಗಟ್ಟ ಬಿದ್ರು.
ಸೈಲೆಂಟ್ ಮಾಡ್.
ಅವಾಗ ಮಾತಾಡ್ ಮಾತಾಡ್ ಕೂತರಿ, ಚಾ ಕುಡ್ನು ಬೇರೆ ಹಂಗ ಹೆಂಗ ಅಂತ ಅನ್ಕೋತ ರೋಡ್ ಮ್ಯಾಗ ಮಾತು ಕಡೆದು, ಚಾ ಪಿ ಅನ್ ಬೇಡ, ನನಗೊಂದ್ ಇಲ್ಲೊಂದ್ ಥೋಡೆ ಅಡಿವಿ ಕೊಡ್ತೀರ ಅನ್ನಕತ್ತ.
ಹಾ.
ಅವ ಮಾಮನಲ್ಲಿ ಅವನಲ್ಲಿ ಒಂದ್ ಗುಂಟಿ ಅಡಿವಿಲಾಗಿತ್ತ.
ಹಾ ರೀ.
ಮಾಮನ ಕುರಿ ಕಾದ ಮಾಮನ ಸೇವೆ ಮಾಡಿ ಅವ ಒಂದ್ ರೊಟ್ಟಿಗೆ ಚಲೋ ಆಗಿದ್ದವ.
ರೀ.
ಅವ ಅನ್ಕತ್ತ, ನೀ ಕೊಟ್ಟದ ಅನ್ನ ಇದ್ದಿದ್ದಲ್ಲ, ನನ್ನ ಮನೆ ಒಳಗೆ ಇರುದು ಒಂದ್ ತಾಟ್ ಇರ್ಲಿ, ಒಂದ್ ನೀರು ಕುಡಿದ ಒಂದ್ ಚರಿಗಿರ್ಲಿ, ಆ ಮಾಮ ನಿಮ್ದು ಐತೆ ಅನ್ನಕತ್ತ. ನೀವು ಇದು ಅಡವಿ ನಿಮ್ದಿಂದ ಆಗೈತಿ, ನಿಮ್ಗೆ ಎಷ್ಟು ಬೇಕಾದ್ ತಗೋರಿ ಅಂತ. ಅಂತ ಆ ಹೇಳಿದಾಗ ಇಂಥ ಬಡಿಗಿಲಿ ಅವ 12 ಫುಟ್ ಹಿಂಗ 12 ಫುಟ್ ಅಂದ್ರೆ ನಾಲ್ಕು ಬಾಗಿಲಿ 12 ಫುಟ್ ಅಡವಿ ಆಳದಲ್ಲಿ.
ಹ್ಞೂ ಹಾ ರೀ. ಮಾಮನ ಬೆತ್ಲೆ ರೀ.
ಆ ಬೆತ್ಲಿ.
ಹಾ ಹಾ ರೀ.
ಅವನ್ ಬೆತ್ತ ಸಾಕೊಳತ್ತಿದ್ದ ಮಾಮ.
ಹಾ ರೀ.
ಅವಂದ ಬಿದ್ರ ಬಡಿಗೆ, ಇದ ಬಡಿಗೆ ಅವ್ನು.
ಹೋ ಹೋ. ಈಗ ಸದ್ಯ ಇಲ್ಲೇ ಇಲ್ಲೇ ಬಿಟ್ಟು ಹೋಗ್ಯಾರೇನ್ರಿ?
ಅದ ಬಡಿಗೆ ಅವ್ನ ಕೈಯನ್ ಬಡಿಗೆ ಅದು. ಹಾ, ಅದ್ ಇಲ್ಲೇ ಕೊಟ್ಟು ಹೋಗಿದ್ದಾರೆ. ಅಂತ ಇದು ಇಂಥ ಬಡಿಗೆ ನಮ್ಮ ಅಪ್ಪನ ಕಡೆ ಇರ್ತೈತ ಅದು.
ಹಾ ಹಾ ಹಾ. ಹಾ ರೀ.
ಆ ಬಡಿಗಿಲಿ ಅವ ನಮ್ಮ ಕದ್ದವ 12 ಹಕ್ಕು ಭಂಡಾರ ಬಗ್ಗೆ 12 ಕಟ್ಟಿಗೆ ಮಾಪ್ ಹೋಗ್ಯಾನ.
ಹಾ ರೀ.
12 ಕಟ್ಟಿಗೆ ಮಾಪ್ ಹೋಗದ. ಅದೇ ದಿವಸ ಅಲ್ಲಿ ಅವ ತಾರೀಕ, ವಾರ, ವೇಳೆ, ಟೈಮ್, ಸಮಾಧಿದೆಲ್ಲ ಅದೇ ದಿವಸ ಬರೆದ್ ಬಿಟ್ಟವ್.
ಹ್ಞೂ ರೀ.
ಬರೆದ್ ಬಿಟ್ಟ. ಈ ಅಮಕೆ ವರ್ಷದಿಂದ ಅಮಕೆ ನಂದು ಹೇಳಿದಾಗ ಇಲ್ಲಿ ನನ್ನ ಸಮಾಧಿ ಆಗೋದ, ಇದ ಊರಿಗೆ ಪಂಢರಪುರ ಪಕ್ಷ ಹೆಚ್ಚಿನ ಕೀರ್ತಿ ನಂದು ಐತೆ ಅಂತಂದ ಅಲ್ಲಿ ಇದ ಕೊಟ್ಟ. ಅದಕ್ಕಾಗಿ ಅದಮಾಪುರ ಇವ್ರ ಜಾಗ ಕುಡೋದಕ್ಕಾಗಿ ಅದಮಾಪುರಕ್ಕೆ ಸಮಾಧಿ ಹೋಗಿದಾರೆ.
ಅದಮಾಪುರಕ್ಕೆ ಸಮಾಧಿ ತಗೊಂಡಾರ.
ಅದಮಾಪುರ ಸಮಾಧಿ ತಗೊಂಡ್ರು.
ಹಾ.
ಖರೆ ಅವ್ರದ್ದು ಎಷ್ಟಾದ್ರೆ ಹುಟ್ಟಿದ ಸ್ಥಳ ಇದು.
ಹುಟ್ಟಿ ಸ್ಥಳ ಜನ್ಮಭೂಮಿ.
ಮಮ್ಮ ಮರಿಮ ಮಕ್ಕಳು ಇವರ.
ಹಾ ಹಾ ರೀ. ಎಲ್ಲಾ ಮರಿ ಮಕ್ಕಳ.
ಅವ್ರ ತಾಯಿ ನಮ್ಮ ಮನೆಯನಕ್ಕಿ, ನಾವ್ ನಮ್ಮ ಅತ್ತಿ ಮಗ ಅವ್ರ.
ಹಾ ಹಾ. ಹ್ಞೂ.
ಹಿಂಗೆಲ್ಲ ಇದು ನಮ್ದು ಬಳಗ ಐತಿ ಅಲ್ಲ. ಹೆಂಗ್ ಬಳಗ ಅಂದ್ರೆ ಈ ಮನಿಗೆ ನಾ ಅರಬಾಳ ಮನಿಗೆ ಮತ್ ನಮ್ಮ ಹೆಗಡೆಯರ್ ಮನಿಗೆ ಮಾಮನ ಅಪ್ಪನ ಕಂದ ಬೀಗ್ತಾನೆ ಐತಿ.
ಹಾ ಹಾ ರೀ. ಬೇಗತಾನ ಐತ್ರಿ.
ಮತ್ತೆ ಇವ್ನ ತಮ್ಮಗ ನಮ್ಮ ತಂಗಿ ತಮ್ಮನ ಮಗನ ಕೊಡಿದೆವು.
ಹಾ ಹಾ.
ಇದೆಲ್ಲ ಬೀಗ್ತಾನ ಹಂಗ ನಡ್ದಾವ್ ನಮ್ಮ. ಅಂದ್ರ ಮಾಮನ ಪಕ್ಷ ಮಾಮನ ಅಪ್ಪನ ಆಶೀರ್ವಾದ ನಮಗ ಏತಿ ನಡ್ದೈತಿ, ಹಂಗ ಚಂದ ನಡ್ದೈತಿ.
ಇಲ್ಲೇ ಐತ್ರಿ. ಹಾ ಹಾ.
ಈಗ ಏನ ತಕ ನಮ್ದು ಇಲ್ಲಿ ಯಾನ ಆಗೈತಿ, ಈಗ ಕಟ್ಟಡ ನಡ್ದಾವೆಲ್ಲ ನಡ್ದೈತಿ. ನಮಗ ಪರ್ಮಿಷನ್ ಸಿಗದಿಲ್ರಿ ಮಾಮನ್.
ಹಾ ಹಾ. ಹಾ.
ಅಕ್ಕಳಗ್ ಲೌಕರ್ ಮಾಡಾಕ್ ಪರ್ಮಿಷನ್ ಕೊಡ್ದಿಲ್ಲ. ಯಾಕೆ ಕೊಡ್ದಿಲ್ಲ ಅಂದ್ರೆ ಒಂದು ಕಾರಣ ಬರ್ತದ. ಅದಕ್ಕೆ ಸಿಟ್ಟಲ್ಲಿ ಎದ್ದು ಹೋಗಿದ್ದಾವ.
ಹಾ ಹಾ.
ಸಿಟ್ಟಲ್ಲಿ ಎದ್ದು ಹೋಗೋದಾಗ ಇವ್ರ ಅಪ್ಪ ಮತ್ತೆ ಇವ್ರ ಅವ್ವ ಹೋಗಿ ಕಿಶನ್ ಕಾಲು ಹಿಡಿದ್ರು.
ಹಾ ಹಾ.
ಮತ್ತೆ ಅಕ್ಕುಳ್ ಬಿಟ್ಟು ಹೇಳಿದ್ರೆ ಅಕ್ಕುಳ್ ಬಿಟ್ಟು ಎಲ್ಲಿ ಹೋಗಲ್ಲ ಅನ್ನಕತ್ತ. ನಾ ಎಲ್ಲಿ ಹೋದ್ರೆ ನಾ ಅಲ್ಲಿ ಅಕ್ಕುಳ್ದಾಗ ಇದ್ದೇ ಇರ್ತೇನೆ ಅಂತ ಹೇಳಿ ಆ ಬಡಿಗೆ ಕೊಟ್ಟು ಹೋಗಿದ.
ಅದು ಕೊಟ್ಟು ಹೋಗ್ಯಾರ್ರಿ.
ಯಾಕಂದ್ರೆ ಬೇಕಾದಷ್ಟು ಇಷ್ಟಂತ ಎಲ್ಲಿ ಹೋಗ್ಲಿ, ಖರೆ ಬಡಿಗೆ ಹೆಚ್ಚಿದೈತಿ, ನನ್ನ ಬಡಿಗೆ ಐತಿ, ಅಲ್ಲಿ ನಾ ಇದ್ದ ಐತೆ ಅಂತ ಹೇಳಿ ಅದು ಬಡಿಗೆ ನಮ್ಗೆ ಕೊಟ್ಟಿದ್ರು. ಅದೇ ನಮ್ಮ ಅದ ಒಂದು ಶ್ರೀಮಂತಿಗೆ ಅಂದ್ರೆ 1 ಕೋಟಿ ಅಲ್ಲ, 10 ಕೋಟಿ ರೂಪಾಯಿ ಶ್ರೀಮಂತ ನಮ್ಗೆ ಅದೇ ಐತಿ. ಒಂದು ಬಡಿಗೆ ಕಿಮ್ಮತ್ ನಮ್ಗೆ ಶ್ರೀಮಂತಿಗೆ.
ಬೆಲೆನ ಕಟ್ಟಕ್ ಆಗಲ್ಲ. ಅದಕ್ ಬೆಲೆನ ಕಟ್ಟಕ್ ಆಗೋಲ್ಲ.
ಅದ್ರದ್ದು ಬೆಲೆನೇ ಇಲ್ರಿ ಅದು. ಅದಕ್ಕೆ ಬೆಲೆ ಸಿಗಂಗ ಇಲ್ಲ ಅದ್ರ ಕಟ್ಟಿಗೆ ಅದು. ಯಾಕಂದ್ರ ಅವಂದೇ ಹೆಸರು ಐತಿ. ಅವ ಅದನ್ನ ಅವ ಇರೋ ಕಾಲಕ್ಕ ಆ ಕಟ್ಟಿಗೆ ತಗೊಂಡ್ ತಿರುಗಾಡಿದ ಶೇವರ್ಗ ಅದ್ ನಮ್ಗೆ ಬಡಿಗೆ ಕೊಟ್ಟ. ಮುಂದ ಅವ 13 ವರ್ಷ ಮುಂದ್ ಸಮಾಧಿ ಆದ.
ಇದು ಇಲ್ಲಿಂದ ಹೋಗಿ 13
ಅಲ್ಲಿ 13 ವರ್ಷ ಸಮಾಧಿ ಆದ. ಅಲ್ಲ ಮುಂದ ಅವ ಇಲ್ಲಿಂದ ಹೋಗ್ಬೇಕಾದ್ರೆ ಅವ ಒಂದ್ ಹಾವ ಸಾಕಿದ.
ಹಾ ಹಾ
ಎಲ್ಲಿಂದ ಬಣ್ಣ ಸಂಕ್ರಿ ಗುಡದಾಗ ದಡ್ಡ ಇರ್ತಿದ್ವು ಕುರಿ ಮೇಯ್ಸಕ್. ಅಲ್ಲಿ ಅವ್ರ ಒಂದ್ ತಿಂಗಳ, 2 ತಿಂಗಳ, 3 ತಿಂಗಳ ದಡ್ಡಿ ಹಾಕ್ತಾರೆ.
ಹಾ ಹಾ
ಆ ಹೇಳಿದಾಗ ಅವ್ನ ಕನಸಿನಾಗ ರಾತ್ರಿ ಬಂದ್ ಗಿಡ ಮಾತಾಡ್ತಿದ್ರು.
ಹ್ಞೂ ರೀ.
ನಾನು ವೈನಿ, ನಾನು ಹಿಂಗ್ ಮುಂದ ಉಪ್ಪಿಗೆ ಬೀಳ್ತೇನೆ ನಾ.
ಉಪಯೋಗ ಬೀಳ್ತಾನಂತ.
ಅಂದ್ರೆ ದಿನ ಮಾತಾಡ್ತಿದ್ರು. ನೀವು ಎದ್ದು ಅಂದ್ರೆ ನಮ್ಮ ಅಪ್ಪಗ ಅನ್ನಾಕತ್ತ, ನಮ್ಮ ಅಪ್ಪನ ಹೆಸರು ಬಾಳಣ್ಣ. ಅದು ಬಾಳೆ ಅನ್ನಕತ್ತ, ಒಂದ್ ಗಿಡ ಮಾತಾಡೋದಿಗೆ ಅಲ್ಲಿ ಮತ್ತ ಆ ಗಿಡ ಕರ್ಕೊಂಬರ್ನು ಅನ್ನೋ ತನಕ ನಮ್ಮ ಅಪ್ಪ ಅನ್ನೋದು, ನಿಮ್ಮ ಅಪ್ಪನ ಕಾಲಕ್ಕಿಂತ ಗಿಡ ಮಾತಾಡ್ತೇನೆ ಅಂತ ಕೇಳಿ. ನಾವು ಗಿಡ ಯಾವ ಮಾತಾಡಿದ್ದೇನ ಇಲ್ಲಿ ತೋರಿಸ್ತೇನೆ ನಡಿ ನಾವು. ಆಯ್ತು, ಇವ್ರು ಹೋಗ್ತಾ ಹೋಗ್ತಾ ಹಳ್ಳ ಮಳಿ ಬಿದ್ದಿತ್ತು ಮನಗಂಡ, ಹಳ್ಳದಾಗ ನೀರ್ ಹರಿತಿದ್ದು, ಹಳ್ಳದಾಗ ಹೋಗಿ ಮುನಿಗರು. ಅದ ಅಂದ್ರ ಜಿತ್ರ ಅರಿವಿ ಮ್ಯಾಗ ಇದ್ದದ ಅರಿವಿ ಮ್ಯಾಗ ಜಳಕ ಮಾಡಿ ಕಳ್ಸಿದ. ಅದ ಅರಿವಿ ಹೋಗಿ ಅವ್ರ ಗಿಡಕ್ಕೆ ಕಚ್ ಹಾಕಿದ್ರು, ಸುತ್ತರಿಗೆ ಹಾವು ಎದ್ದು ಬಿಟ್ಟು ಅಲ್ಲಿ.
ಹ್ಞೂ ರೀ.
ಎಲ್ಲ ನಾಗರ ಹಾವು ಎದ್ದು, ನಾಗರ ಹಾವು ಎದ್ಗಲೆ ನಮ್ಮ ಅಪ್ಪ ನೋಡಿ ಕಳ್ಸಿನ ಅಂಜಿ ಓಡಿ ಹೋಗ್ಬಿಟ್ಟವ್ ಹಾವ ನೋಡಿ ಕಳ್ಸಿನ.
ಹಾ ಹಾ ರೀ.
ಇವ ಅಳಿಗಾಡಿದ್ರೆ ಇವ್ ಪರಮಾತ್ಮ ಇದ್ದ ಯಾಕೆ ಅಂತ ಹೋದಾರಿ? ಇವನ್ ಪವರ್ ಯಾರಿಗ್ ಗೊತ್ತಿಲ್ಲಾಗಿತ್ತ.
ಇಲ್ಲ ಇಲ್ಲ.
ಅಲ್ಲಿ ಮುಂದಂತ ಇವ್ ಬಡ್ಡಿಗೆ ಹಚ್ಚಿ ಗಿಡ ಕಡ್ದ ಕಡ್ದ ಮಾಪ್ ಹಾಕಿದ. ನಾವ್ ಮುಂದೆ ಯಾವ ನಮೂನಿ ನಂಗ ಅಲ್ಲಿ ನನ್ ಗಿಡ ಹತ್ತದಿಗೆ ಆತ ಮಾಪ್ ಹಾಕಿ ಕಡ್ಸಿಂದ ಅದನ್ನ ಸೋರಿಸಿದ. ಮುಂದೆ ಅದನ್ನ ಹೆಗಲಾಚಿ ಹೊರಗೆ ತಂದ ಅಂತ ನಮ್ಮ ಮುತ್ಕನ ಕರೆದ, ಮತ್ತ ತಗೊಂಡ್ ಹೋಗ್ನು ಬಾ ಅಂತ. ಇವ್ರು ಇಬ್ರು ಮಂದಿ ಹೆಗಲಾಚಿ ತರೋಳಿದಾಗ ಒಂದ್ ಹಾವು ಬೆನ್ನ ಐತಿ.
ಹಾ ರೀ.
ಒಟ್ಟ ಹಾವದ ಹಿಂದ ಹೊಳೆ ಹೋಗತ್. ಅದಕ್ಕೆ ಹಾವು ಏನಾಗತ್ತ, ಅಲೇ ಸುಳಿ ಮಗನೇ, ನಾನ ಜಗ ತಿರುಗು ಮನುಷ್ಯ, ನಿನ್ನ ತಗೊಂಡ್ ಎಲ್ಲಿ ತಿರುಗಾಡ್ಲಿ ನಾನ, ನಿನ್ ಜಾಗ ನೀವು ಹೋಗತ್ತ. ನಾವು ಹಾವು ಅಟ್ಟಾಲಿ ಕುಂಡದ ಮತ್ತೆ ಮುಂದೆ ಬರೋದ, ಹಾವು ಅಟ್ಟಾಲಿ ಕುಂಡದ ಮುಂದೆ ಹಿಂಗ್ ಬೆನ್ನ ಬೇಡವಾದ, ಹಂಗ ಬೆನ್ನ ಆಯ್ತದ. ಅದ ನೀನು ನಮ್ನ ಬಿಟ್ಟು ಹೋಗ್ಲು ಬಾ ಅಂತ ಅದನ್ನ ಹಿಡ್ಕೊಂಡ ಕಂಬಳಿ ಒಳಗ ಹಾಕಿ ಕಡ್ಸಿಂದ ಹೆಗಲಿಗೆ ಹಚ್ಚಿದ. ಮತ್ತ ತೊಗೊಂಬಂದ್ರ ಮುಂದೆ ಬಡಿಗಾನ ಕರೆದು ಕಡ್ಸಿಂದ ಅದ್ರ ಮಾಪ ಅದ್ರ ನಿಯಮ ಏನಿದೆ ಅವಾಗ ಇದ್ರದ ಭಂಡಾರ ಒಳಗ ಮಾಡಿಸಿದ. ಮುಂದೆ ಅದಕ್ಕೆ ಗಿಡ ತಂದದ. ಈಗ ಮೇತ್ಕೆದಾಗ ಜೀವಂತ ಐತಿ ಅದು.
ಗಿಡ ರೀ.
ಈಗ ಅಲ್ಲಿ ಏನೋ ಪಿಸಾಳೆ ಆದ್ರೆ ಏನ್ ಕೈ ಯಾರು ಏನ್ ಮಾಡಿದ್ರೆ ಎಲ್ಲ ಅದನ್ನ ಹೇಳಿದ್ರೆ, ಈಗ ಯಾರ ಮೈಯಾಗಿತ್ತು ಏನಾರ ಒಂಥರ ಹೊರಗೆ ಆ ಗಿಡ ಹೇಳಿದ್ರೆ ಥರ್ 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 ಮಂದಿ ನಡಕ್ತಾರ ಅಲ್ಲಿ.
ಹ್ಞೂ ರೀ.
ಇನ್ನ ಅದು ಜೀವಂತ ಐತಿ. ಅಲ್ಲಿ ಮುಂದಂತ ಹಾವ ಅವ ಏನ್ ಮಾಡಿದ, ತಂದಿಲ್ಲಿ ಬಾಳಮನ ಮಡ್ಡಿ ಹತ್ತಿ ಇಲ್ಲಿ ಅಕ್ಕೋಳ್ ಶೇಮ್ಯಾ ಕುರಿ ತಂದ್ರು. ಇಬ್ರು ಮಂದಿ ಹೋಗಿ ಕಟ್ಸಿದ ಅಲ್ಲಿ ಮೇತಿಕೆ ಅಲ್ಲಿ ಅದ್ ಗಿಡ ಹೋಗುದು ಬಂದ್ರ ಅಲ್ಲಿ.
ಹ್ಞೂ ರೀ.
ಮುಂದ ಅದ ಹಾವ ಇಲ್ಲೊಂದ ಇದು ಹಾವ ಅದ ಮಂದಿ ಅವನಲ್ಲಿ ಬರಾಕ್ ಅಂಜಾಕೈತಿ. ಯಾಕೆ ಅಂಜಾಕಾಯ್ತು? ಚಿಂಕೋತಂದ್ರೆ ಕಮಲ ಹಾವು ಬಂದು ನಿಂತು ಬಿಡ್ತದೆ ಹೇಳ್ತಾರೆ. ಮಂದಿ ಬರವಾರ ಒಂದಲ್ಲಿ ಅಂಜಾಕತ್ರಿ ಅದ. ಅಂದ್ ಮಂದಿ ಏನಾಗತ್ರಿ, ನಮ್ಮ ಮಾಮ ಹಾವಾಟ ನೀವು ತೆಗೀರಿ, ನಮ್ಮ ನಿಮ್ದಲ್ಲಿ ಬರೋದಾಗದು, ಹಾವ ನಿಮ್ಗೆ ಹಂಚಿ ಬರತ್ತೀವಿ ಅಂತ ಮಾಮನ ಕಾಕಿದ್ದಳು ಒಬ್ಬಾಕಿ. ಆಕಿಗೆ ಮಕ್ಕಳ ಮರಿ ಏನದ ಆಕಿನ ಕರೆದ, ಒಂದು ಜೀವನದಾಗ ನಿಮ್ಮ ಮಕ್ಕಳೆಲ್ಲ ಮರಿ ಎಲ್ಲ ಏನಿಲ್ಲ, ಈ ಹಾವಾನ ಸಾಕತ್ತ ಆಕಿ ಪತ್ರ ಕೊಟ್ಟದ.
ಹಾ ಮಕ್ಳು.
ಅಂದ್ರೆ ಇದನ್ನ ಮಗ ಅಂತ ತಿಳ್ಕೊಂಡ್
ಹಾ, ಅಂತ ಅದ್ ಏನ್ ಮಾಮ ಹುಟ್ಟಿದ ಮನ್ಯಾಗ ಆಕಿ ಹೋದ ಹಾವ ಬಿಟ್ಟಳ ಆಕಿ.
ಹಾ ಹಾ ರೀ.
ಚಂಜಿ ಹರಿ ಆಕಿಗೆ ಅವ ಏನಿರ್ದ ಚಂಜಿ ಹರಿ ಹಾಲು ಅಷ್ಟ ಹಾಕಿ ಬಾಕಿ ಏನ್ ಮಾಡಕ್ ಹೋಗ್ಬಾರ್ದು.
ಹಾ ರೀ.
ಅವ ಚಂಜಿ ಹರಿ ಆಕಿ ಹಾಲು ಹಾಕ್ತಾಳ ಆಕಿ. ಅಂತ ಅದಕ್ಕೆ ಹೇಳಲ್ಲ ಗಲ್ಯಾಗ ಹೆಣ್ಮಕ್ಳು ಏನ್ ಅನ್ನಕತ್ರು, ದಿವಸ ಹಾಲು ತಗೊಂಡ್ ಎಲ್ಲಿ ಹೋಗ್ತೀನಿ ನೀನ ಅದ್ ಕೇಳ್ರಿ ಆಕಿ. ಆಕೆ ಅಂದಳು, ಇಲ್ಲ ಮತ್ ನಮ್ದು ಹುಚ್ಚು ಬಾಳ ಒಂದು ಹಾವ ಸಾಕಿದ, ಆ ಹಾವಿಗೆ ಒಂದು ಹಾವ ಹಾಲು ಹಾಕ್ತೀನಿ ಅನ್ನಕತ್ತಳು ಅಂತ. ಏನ್ ಹೇಳ್ತೀನಿ ಅನ್ನಕತ್ರ, ಇದು ಹಾವ ಯಾರು ಜಗತ್ತಿನಾಗ ಸಾಕಿದಾರೆ ನಾ ಇಲ್ಲ ಸಾಕಿದ ನಾನು ತಂದೆ ನೋಡಿ ಬರೀ ಅಂತ ಅಂದಳು. ಅವ್ರುಗಳು ನಾಲ್ಕು ಒಂದ್ ಎರಡು ಮಂದಿ ಹೆಣ್ಮಕ್ಳು ಮುತ್ಕೆರು ಅದು ಬಾಗ್ಲ ತೋರಿದ ಕಡೆಗೆ ಓಡಿ ಬತ್ತ ಹಾವ ಅದ ಸಾಸ ಬತ್ತದಲ್ಲ, ಆಕಿ ಹೆಗಲ ಮ್ಯಾಗ ಇತ್ತು.
ಹಾ.
ಯಾರ್ದ ಮಾಮನ ಕಾಕಿ ಹೆಗಲ ಮ್ಯಾಗ.
ಓ ಹೋ.
ಆ ದುಸರೆ ಮುದುಕಿ ಆಂಚಿ ಕಳ್ಸಿ ಬೀಳ್ಸದ ಹೆಂಗ್ ಬಿದ್ದಳ.
ಹಾ ರೀ.
ಬೀಳದ ಕಡೆ ಮಂದಿ ಎಲ್ಲ ಬೇಕೂತ್ ಬಂದ್ರಲ್ಲ, ಯಾರ ಆಡ ಸಾಕ್ತಾರೆ, ಯಾರು ಕುದುರೆ ಸಾಕ್ತಾರೆ, ಯಾರು ಎತ್ತ ಸಾಕ್ತಾರೆ, ಯಾರು ಅನೇಕ ನಮೂನಿ ಸಾಕ್ತಾರೆ.
ಹಾ. ಹಾ ಹಾ ರೀ.
ಜಗತ್ತೇ ಹಾವ ಸಾಕೋರು ಯಾರಿಲ್ಲ. ನೀವು ಹಾವ ಸಾಕಿದಿರಿ ಮಂದಿ ನಾಳೆ ಏನಾರ ಆಯ್ತು ಅಂತ ಹೇಳಿ ಕಳ್ಸಿಂದ ಮಾಮನ ತಮ್ಮಗಳಿಗೆ ಭೀಮಾಗಾಮ ಬೈರೋಗ್ ಬಂದ್ ಮಂದಿ ಬೇದ್ರಲ್ಲ.
ಹಾ.
ಬೇಯ್ದ ಇವ್ರು ಸಿಟ್ಟು ಮಾಡಿ ಸಿಟ್ಟು ಎತ್ತ ಇವ್ರಿಗೆ ಮನಗಂಡ ಸಿಟ್ಟು ಬತ್ತು. ಇವ್ರು ಹೋಗಿ ಕಳ್ಸಿದ ಆ ಮನ್ಯಾಗ ಹೋಗಿ ಹಾವ ಬಡದ್ರು.
ಬಡದರ್ರಿ.
ಹಾವ ಬರ್ತಾರೆ. ಇಲ್ಲಿ ಬಡದ್ರು ಮಾಮ ಇಲ್ಲಿಂದ 70 ಕಿಲೋಮೀಟರ್ ಕುರಿದ್ದು ಅಲ್ಲಿ ಮಾಮನ ಹೆಸರು ಮ್ಯಾಗ ಇಲ್ಲಿ ಹೆಂಗ ಹಾವಿನ ಮ್ಯಾಗ ಬಡಿಗೆ ಬೀಳ್ತಿದ್ದು ಹಂಗ ಮಾಮನ ಮೈ ಮ್ಯಾಗ ಬಾಸ್ಲಿ ಇರ್ತಿದ್ದು.
ಓ.
ಮೈ ಎಲ್ಲ ಕೆಪ್ಪಾಗ ಲಾಲ ಆಯ್ತು ಅವಂಗ. ಮುಂದೆ ನಮ್ಮ ಅಪ್ಪ ಕರೆದು ಹೇಳಿದ, ಬಾಳೆ ಬಾಳೆ ನಮ್ಮ ಹಾವ ಬಡದ್ರ ಅನ್ಕತ್ತ, ನಮ್ಮ ಹಾವ ಅವ್ರ ಹೆಂಗ್ ಬಿಡ್ತಾರ ಅನ್ಕತ್ತ, ಅವ್ರಿಗೆ ನಮ್ಗೆ ಸಂಬಂಧ ಇಲ್ಲ, ನಮ್ಮದು ಮುದಿಗೆ ಹಾವ ಸಾಕ್ತಾವ, ನಾ ಅವ್ರ ಹಾವ ನಮ್ಗೆ ಹೆಂಗ್ ಬಿಡ್ತಾರ ಇಲ್ಲ ಬಡದ್ರ ಅಂದ ಅಂಗಿ ತೆಗೆದು ತೋರಿಸಿದ ಮೈ ಮ್ಯಾಗ ರಕ್ತ ಸೋರಾಗದಿತ್ತು ಆಗತ್ತ. ಒಂಜ ಕುರಿ ನೋಡು ನಾ ಹೋಗಿ ಬರ್ತೈತ ದೇವ ಅವತಾರಿ ಅಲ್ಲಿ ಬಂದಾಗ ಮತ್ತೆ ಮಾಯ ಅದ. ಇಲ್ಲಿ ಬಂದ ಮನೆ ಮುಂದೆ ಹೋದವ್ರು ಕೇಳಿದ, ನನ್ನ ಹಾವಾಗ ಬರ್ದಿರ ಅನ್ಕತ್ತ. ಅವ್ರ ಬೈರು ಮತ್ತೆ ಭೀಮಾ ಸಿಕ್ಕಂಗ ಬೇಗತ್ರಿ ಅವ್ರು. ಏನು ಯಾರು ಏನ್ ಸಾಕ್ತಾರೆ, ಯಾರು ಏನ್ ಸಾಕ್ತಾರೆ, ಹಾವ ಯಾರು ಸಾಕಿದಾರ ಅಂತ ಕೇಳಿದ. ಮತ್ತೆ ಬಡ್ದು ಹೋಗ್ದೇವು, ಎಲ್ಲಿ ಹೋಗಿದ್ರಿ ಅವ್ರು? ಇದ ಗುಡಿದಾಗ ತಂದು ಇಲ್ಲಿ ಹೋಗಿದ್ದೆ ನಾವು. ಅವಾಗ ಇದೇನಿಲ್ಲ ಐತಿ ಊರ ಪೆರೆ ಇದೆಲ್ಲ ಜ್ವಾರಿ ಮುಂದೆ ಜೋಳ ಸಜ್ಜಿ ಇದೆಲ್ಲ ಅಂದ್ರೆ ಅನೇಕ ತಂಬಾಕಾಯಲ್ಲಿ ಬೆಳಿತೈತಿ ಅಂತ ಹೇಳಿದಾಗ ಎಲ್ಲಿ ತೋರ್ಸ್ರಿ ಅಂತ ಅಂತ ಇಲ್ಲಿ ಬಂದವ್ರು ಅಲ್ಲಿ ಹೋದ ಹೋಗ್ದೇವ್ ನೋಡಿ ಅಂದ್ರೆ ಇದು ಇಲ್ಲಿ ಬಾಂದಿತ್ತು, ಬಾಂದ ಮೇಲೆ ತಂದು ಹೋಗಿದ್ರು.
ಇಲ್ಲಿ ಏನಿಲ್ಲ. ಹಾ ಹಾ ಹಾ. ಹಾ ಹಾ ರೀ.
ತಗೊಂಡ ಹಾವ ಕಂಬಳೆ ಹಾಕೊಂಡ ಮುಂದೆ ಒಂದ್ ಎರಕ ಉರ್ಲ ಅರ ಎಲ್ಲ ಕಟ್ಗೆ ಗೋಳೆ ಮಾಡಿದ, ಕೈಯಾಗ ಹಿಂಗ ಬಂಗಾರ ಅಂಗಟಿತ್ತು, ಅದ್ರ ಬಾಯಾಗ ಕೊಟ್ಟ, ಅದ್ನ ಸುಟ್ಟು ಬಿಟ್ಟ ಹಾವ. ಸುಟ್ಟ ಅವ್ರನ್ನ ಕರೆಸಿದ. ಇಂದಿಗೆ ಮಕ್ಕಳು ನಿಮ್ಮ ಮನೆ ಅಲ್ಲಿ ದೀಪದಾಗ ನಾಯಿ ಹುಚ್ಚು ಒಯ್ದದ, ನಿಮ್ಗೆ ಮಕ್ಕಳ ಮರಿ ಇಲ್ಲ ಅಂತ ಅವ್ರಿಗೆ ಏನ್ ಶಾಪ್ ಕೊಟ್ಟ. ಆ ದಿವಸ ಮನೆ ಬಿಟ್ಟವ್, ಆ ಮನ್ಯಾಗ ಹೊಳ್ಳಿ ಹೋಗಿಲ್ಲ.
ಹ್ಞೂ ರೀ.
ಹಾ, ಊರನ ಮನ್ಯಾಗ ಒಟ್ಟ ಯಾರ ಏನ್ ಸಿಟ್ಟ ಸಿಟ್ಟು ಎದ್ದ ಅವ್ರಿಗೆ ಏನ್ ಬೇದ ಬಂದ ಅಲ್ಲಿ ಜಗಳ ಮಾಡಿ ಬಂದ ಅವ್ರ ಮನೆ ಕಾಲ್ ಇರ್ದಿಲ್ಲ.
ಅಲ್ಲಿ ಊರಾಗ ಮನಿ ಇರ್ಲಿ. ಹಾ.
ಇಲ್ಲಿ ಬಂದು ಕುಂತಿರ್ತ ಇದು ಅಡಿ ಈ ಜಮೀನೆಲ್ಲ ಅವ್ರದ್ದೇ.
ಅವ್ರದೇ ರೀ ಬಾಳ್ ಮಾಮನ್ ಜಮೀನ್.
ಹಾ, ಇಲ್ಲಿ ಬೇವಿನ ಗಿಡ ಇತ್ತು, ದೊಡ್ಡ ಬೇವಿನ ಗಿಡ ಇತ್ತು.
ಹಾ ಹಾ ಹಾ.
ನಾನ ತೆಗ್ದೇನೆ ಬೇವಿನ ಗಿಡ, ನಾನ ತೆಗೆದ ಅದಾವ ಮೂರ್ತಿ ಕುಣಿಸಿದ್ದೀನಿ ಅಂತ ಬಂದ್ ಇಲ್ಲೇ ಕೊಂಡಾವ ಅಂತ ಊರಾನ ಮಂದಿ ಇಲ್ಲೇ ಬರೋದು. ಯಾರು ಚಾ ತೊಂಬರೋರು, ಊಟ ತೊಂಬರೋರು, ಅವ್ರಿಗೆ ದರ್ಶನಕ್ಕೆ ಬರೋರು, ಬಣ್ಣ ರಾಸ್ಕವ್ರೆಲ್ಲ ಇಲ್ಲೇ ಬರೋದು ಬಂದಿಲ್ಲ. ಇಲ್ಲಿ ಬಂದ್ ದರ್ಶನ ದರ್ಶನ ಹೋದ್ರು ಇಲ್ಲಿಂದ ಅವ ಕುರಿಯಾಗ ಹೋಗ್ತಿದ್ದ.
ಕುರಿಯಾಗ.
ಅಂದ್ರ ವಾರದಾಗ ಒಂದ್ಸಲ ಇಲ್ಲಿ 12 ದಿವಸ ಬರ್ತಿದ್ದಿಲ್ಲ. ಬಂದ್ ಇಲ್ಲಿ ಹುನ್ನೂರಿಗೆ ಅದು ಊರು ಐತಿ, ಅಲ್ಲಿ ಲಕ್ಷ್ಮಿ ದೊಡ್ಡ ತಳ ಐತಿ, ಜಾಗೃತ ತಾಣ ಐತಿ.
ಹಾ ಹಾ ರೀ, ಹುನ್ನರ್ಗಿ ರೀ. ಹಾ ಹಾ ರೀ.
ಅಲ್ಲಿ ಹೋಗಿ ಆ ಲಕ್ಷ್ಮಿ ಹೋಗ್ತಿದ್ದ. ಹೋಗಿ ಕಾಲು ಬಿದ್ದಾಕಿ ಒಳಗ್ ಹೊರಗ್ ನಿಂತ ಅಣವ, ನೀವು ಒಳಗ್ ಕುದ್ದಿನ ಹೊರಗ್ ನಿದ್ದೇನಂದ್ರಿಂದ ಆ ಮೂರ್ತಿ ಒಳಗಿಂದ ಲಕ್ಷ್ಮಿ ರೂಪ ತಗೊಂಡು ಮಾಮಂದ್ರ ಬಂದ್ ಕೂತ್ ಮಾತಾಡ್ತಿರ.
ಓ, ಸಾಕ್ಷಾತ್ ಲಕ್ಷ್ಮಿ.
ಇದು ಸಾಕ್ಷಾತ್. ಇದೇ ಬಹಳ ದಿನದ ಕಾಲ ಅಲ್ಲ. 51, 52, 53, 54 ತನಕ ಆಕಿ ಲಕ್ಷ್ಮಿ ಮಾಮನ ಕೂಡ ಮಾತಾಡಿದಾಳೆ.
52ರ ತನ.
ಹಾ, 52 ತನಕ. ಯಾಕಂದ್ರೆ ಮುದುಕ್ ಸತ್ತ ನೋಡವ ನಮಗೆಲ್ಲ ಹೇಳ್ತಿದ್ದ, ಹಿಂಗ್ ಮಾಮಂದಿತ್ತು ಹಿಂಗಿತ್ತ ಹೇಳಿ.
ಹಾ ಹಾ ರೀ.
ಮಾಮ ಅಂದ್ರೆ ಬಾಳು ಮಾಮ ಅನ್ನೋದು ಯಾರಿಗ್ ಗೊತ್ತಿಲ್ಲ ಇತ್ತು.
ಹಾ ರೀ.
ಆ ಹೇಳಿದಾಗ ಈ ಭಾಗ ಎಲ್ಲ ದೇವ್ರಿಶಿ ಅಂತೀರ ನಾವು. ದೇವರ ಹೇಳ್ತಾ ದೇವ್ರಿಶಿ ಅಂತ ಕರಿತಾರ ನಾವು, ದೇವ್ರಿಶಿ ಅಂತಿರು.
ಹಾ, ದೇವ್ರ ಅಂತಿದ್ರು ಮೊದಲ, ದೇವ ಮನುಷ್ಯ ಅಂತಿದ್ರು.
ಅಂತ ಅಲ್ಲಿ ಮಾತಾಡಿದ್ರೆ ಆಯ್ತು, ಒಂದ್ ಅರ್ಧ ತಾಸು ಕೂತಾಗಿ ಮಾತಾಡಿದ. ಹಾ ಆಯ್ತು, ಹೋಗಿ ಕುಂಡೋವು, ಮತ್ ನಾನು ಕುರಿ ಮರಿ ಆ ಕಡೆ ನೋಡ್ತೇನೋ, ಆ ಕಡೆಗೆ ಗೋರ ಗರೀಬರೆಲ್ಲ ಹಾದಿ ನೋಡ್ತಾರ ಹೋಗ್ತೇನೆ ಅಂತ ಅಲ್ಲಿ ಜಾಗ ಬಿಟ್ಟ ಮತ್ತೆ ಇಲ್ಲಿ ಬರ್ತಿದ್ದ. ಇಲ್ಲಿ ಬಂದು ಕೂತ ಚಿಲ್ಮಿ ಸೇದ್ ಕಳಿಸಿಂದ ಅಥವಾ ಎಲಿ ತಿಂದ ಕಳಿಸಿ ಬಿಟ್ಟ ಜಾಗ ಅಂದ್ರೆ ಜೈನಾಳ ಮಾದ್ಯಾಳ ಕಾಪ್ಸಿ ಈ ಕಡೆ ಕುರಿದ್ದು ಆ ಕಡೆ ಹೋಗ್ಬಿಡು.
ಆ ಕಡೆ ಹೋಗು.
ಹಾ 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 ಆ ಲಕ್ಷ್ಮೀ ಅಂತ ಮುಗಿಸ್ಕೊಂಡ ಈ ಕಡೆ ಹೋಗ್ಬಿಟ್ರು ಅಂತ ಕುರಿ ಮೇಸ್ಕೊಂಡ್ ಬರೋದು.
ಹಾ. ಹಾ ಹಾ ರೀ.
ಒಂದ್ ಇವ್ರ ದಿನ ಕುರಿ ಬಾಳೆ ಒಂದ್ ಕೆಟ್ಟ ಬಾಳ. ಯಾಕಂದ್ರೆ ಎಲ್ಲಿ ಹೋದ್ರೆ ನೀರ ನೀರ ನೋವ ಇದ್ರೆ ಮೇಸ್ಕೊತ ಹೋಗ್ಬೇಕು ದಿನ. ಯಾಕಂದ್ರೆ ಕುರಿ ಬಹಳ 1000 1500 ಕುರಿ ಯಾರ ಕಾಯವ್ರ, ಮಂದಿ ಕಾಯ್ತರು, ಮಂದಿ ನೋಡವ್ರ. ಇವ್ ದಿನ ಯಾರ್ ಕರೆದ್ರ ಆ ಕಡೆ ನಡೆದೆವು.
ಹಾ ರೀ.
ನೀವು ಕರೆದ್ರಿ ನಮ್ಮ ಮನ್ಯಾಗ ಆರಾಮ ಇರತ್ತಂದ್ರ ಹೋದೆ ಮನೆ ಹೋಗಿ ಭಂಡಾರ ಹೋಗತ್ತಂದ್ರ ಅವ್ರ ಮನೆಯಾರ ಆರಾಮ್.
ಹೋಗೋದ. ಮನಿ ಆರಾಮ.
ಹಾ, ಖರೆ ಮಾಮಾನಿ ಕೀರ್ತಿ ಅಂದ್ರೆ ಆ ಎಲ್ಲ ಮಂದಿಗೆ ಯಾರಿಗೆ ತಿಳಿಲಿ ತಿಳಿಲಿ.
ತಿಳಿಲಿಲ್ಲ. ಆದ್ರೆ ಒಂದ್ ಎಲ್ಲೋ ಒಂದ್ ನಮಗ ದುಃಖ ಅನ್ಸೋದೇನಂತಂದ್ರಿ, ಅಂದ್ರ ಊರಾಗ ಪರಮಾತ್ಮ ಹುಟ್ಟಿ ಬಂದಾನ್ರಿ.
ಹಾ, ಹುಟ್ಟಿ ಬಂದ ಹುಟ್ಟಿ ಬಂದ ಹುಟ್ಟಿ ಬಂದ ಗೊತ್ತಾಗ್ಲಿಲ್ಲ, ಗೊತ್ತಾಗ್ಲಿಲ್ಲ.
ಅಕ್ಕುಳ ಊರಾಗ ಪರಮಾತ್ಮ ಹುಟ್ಟಿ ಬಂದಾನ. ಬಟ್ ಹುಟ್ಟಿ ಬಂದ ಮೇಲೆ ಜನರಿಗೆ ಗೊತ್ತಾಗ್ಲಿಲ್ರಿ ಇಲ್ಲಿ ದೇವ್ರ ಹುಟ್ಟ್ಯಾನ ಅನ್ನೋದು.
ಹಾ, ದೇವ್ರ ಇಂಥ ದೇವ್ರದ ಅವ್ನು ಯಾರಿಗೆ ಗೊತ್ತಾಗ್ಲಿಲ್ಲ.
ಬಟ್ ಹಾ ರೀ, ಎಲ್ಲೋ ಕಳ್ಕೊಂಡ ಮೇಲೆ ಅನ್ಸದಲ್ರಿ ದೇವ್ರನ್ನ.
ಇನ್ನು ನೋಡ್ರಿ, ಇಂದ ಕಮ್ಮಿ ಕಮ್ಮಿ 1100 ಮ್ಯಾಗ ಗುಡಿ ಆಗ್ಯದ ಅವನು.
ಹಾ ರೀ. ಹೌದ್ ಹೌದ್ರಿ.
ಹಾ, ಇಂದ ನೋಡ್ರಿ ಅಮೇರಿಕದ ಗುಡಿ ಆಗತ್ತ ಈಗ ಒಂದು ಕಮ್ಮಿ ಕಮ್ಮಿ ಇಲ್ಲ ಅಂದ್ರೆ ಒಂದು 10-12 ಕೋಟಿ ಗುಡಿ ಕಟ್ಟಾಗ.
ಆಗಿದಾವ್ರಿ. ಹಾ ರೀ. ಹಾ ರೀ.
ಯಾಕ ನಮ್ಮ ಹಿಂದಿನ ಮಂದಿ ಇದೆ ಅಮೇರಿಕದಲ್ಲ ಈ ಇಂಥ ಮಹಾರಾಜ ಇಲ್ಲಿ